ಗಿಡ ನೆಟ್ಟು ಸಂವಿಧಾನ ಓದು ಪುಸ್ತಕ ನೀಡಿ, ವೃದ್ಧಾಶ್ರಮಕ್ಕೆ ತರಕಾರಿ ನೀಡಿ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬ ಆಚರಿಸಿಕೊಂಡ ನಗರಸಭೆ ಸದಸ್ಯ ವಕೀಲರಾದ ಮಠಮಪ್ಪ ಆರ್. ವಕೀಲ ಹಾಗೂ ನಗರಸಭೆ ಸದಸ್ಯ ಮಠಮಪ್ಪ ಆರ್ ಇವರು ಇಂದು ತಮ್ಮ ಹುಟ್ಟುಹಬ್ಬವನ್ನು ಯಾವುದೇ ದುಂದುವೆಚ್ಚ ಮಾಡದೆ ನಗರದ ಹೊರವಲಯದ ಬಡಾವಣೆಯಲ್ಲಿ ಗಿಡ ನೆಟ್ಟು, ತಾಲೂಕಿನ ಸುಲ್ತಾನಪೇಟೆಯಲ್ಲಿರುವ ಶ್ರೀ ಸಾಯಿ ದ್ವಾರಕಮಾಯಿ ವೃದ್ಧಾಶ್ರಮದಲ್ಲಿ ತರಕಾರಿ ನೀಡಿ ಹಾಗೂ ನಗರದ ಬಿಸಿಎಂ ಹಾಗೂ ವಾಲ್ಮೀಕಿ ಹಾಸ್ಟೆಲ್ನ ಕಾಲೇಜು ವಿದ್ಯಾರ್ಥಿಗಳಿಗೆ ಜಸ್ಟಿಸ್ ನಾಗಮೋಹನ್ ದಾಸ್ ಬರೆದಿರುವ ಸಂವಿಧಾನ ಓದು ಪುಸ್ತಕ ಹಾಗೂ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ ಪುಸ್ತಕ ವಿತರಿಸಿ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು.
ಈ ಬಾಲಕರ ವಿದ್ಯಾರ್ಥಿ ನಿಲಯದ ನಿಲಯ ಪಾಲಕರಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಸರ್ ಅವರು ನಿಮ್ಮೆಲ್ಲರ ಜೋರಾದ ಅದೇ ರೀತಿಯಾಗಿ ವೇಣು ಸರ್ ಅವರು, ಬಿಸಿಎಂ ವಿದ್ಯಾರ್ಥಿ ನಿಲಯದ ನಿಲಯ ಪಾಲಕರಾಗಿರ್ತಕ್ಕಂಥ ವೇಣು ಸರ್ ಅವರು ಆಗಮಿಸಿದ್ದಾರೆ. ಸರ್ ಅವರಿಗೆ ನಿಮ್ಮೆಲ್ಲರ ಚಪ್ಪಾಳೆ.
ನಿಮ್ಮ ಭವಿಷ್ಯತ್ತು ಇದ್ರಲ್ಲಿ ಅಡಗಿದೆ, ನಿಮ್ಮ ಉಜ್ವಲವಾದಂತ ಭವಿಷ್ಯತ್ತು ಇದ್ರಲ್ಲಿ ಅಡಗಿದೆ. ಇವತ್ತು ತಂದೆ ತಾಯಿಗಳು ಪಾಪ ಕಷ್ಟಪಟ್ಟು ನಿಮ್ಮನ್ನ ಕೂಲಿ ಮಾಡಿ, ನಾಲಿ ಮಾಡಿ, ಅಣ್ಣ ತಮ್ಮ ಕೂಲಿಗೆ ಹೋಗಿ ನಿಮ್ಮನ್ನೆಲ್ಲರೂ ಕೂಡ ವಿದ್ಯಾಭ್ಯಾಸ ಕೊಡಿಸ್ತಾ ಇದ್ದಾರೆ. ವಿದ್ಯಾಭ್ಯಾಸ ಕೊಡಿಸಿ ನಿಮ್ ಬಗ್ಗೆ ಅಮೂಲ್ಯವಾದಂತ ಸಮಯವನ್ನ ಕೊಟ್ಟು ದಯವಿಟ್ಟು ಕೂಡ ಓದ್ರಪ್ಪ ಓದ್ರಪ್ಪ ಅಂತ ಹೇಳ್ತಾ ಇರ್ತಾರೆ ತಂದೆ ತಾಯಿಗಳು. ಯಾಕೆ ಅಂದ್ರೆ ನೀವು ಈ ದೇಶದ ಒಂದು ಅತ್ಯುನ್ನತ ಗೌರವವನ್ನ ಈ ದೇಶದಲ್ಲಿ ಸಂಪಾದನೆ ಮಾಡ್ಬೇಕು ಅಂತಕ್ಕಂಥ ಏಕೈಕ ಉದ್ದೇಶ ಆಗಿರುತ್ತೆ. ಎರಡನೇದು, ತಾವು ನಿಮ್ ಕಾಲ ಮೇಲೆ ನೀವು ನಿಂತ್ಕೋಬೇಕು, ಸಮಾಜದಲ್ಲಿ ಒಬ್ಬ ಗಣ್ಯ ವ್ಯಕ್ತಿಗಳಾಗಿ ಬದುಕಬೇಕು ಅಂತಕ್ಕಂಥದ್ದು ಅವ್ರದ್ದು ಒಂದು ಆಸೆ ಇರುತ್ತೆ ತಂದೆ ತಾಯಿಗಳದ್ದು. ಯಾರದೇ ಆಗ್ಲಿ, ಎಲ್ಲ ತಂದೆ ತಾಯಿಗಳಿಗೂ ಆಸೆ ಇರುತ್ತೆ, ನನ್ನ ಮಗ ಚೆನ್ನಾಗಾಗ್ಬೇಕು, ನನ್ನ ಮಗಳು ಚೆನ್ನಾಗಾಗ್ಬೇಕು, ನನ್ನ ಮಗಳು ಒಳ್ಳೆ ಆಫೀಸರ್ ಆಗ್ಬೇಕು, I A S ಆಗ್ಬೇಕು, ಕೆ ಎಸ್ ಆಗ್ಬೇಕು, I P S ಆಗ್ಬೇಕು ಅಂತಕ್ಕಂಥ ಒಂದು ದೊಡ್ಡ ವಿಚಾರಗಳನ್ನ ಪಡ್ಕೊಂಡಿರ್ತಾರೆ. ಅದನ್ನ ಸಕಾರಗೊಳಿಸ್ತಕ್ಕಂಥ ಕೆಲಸ ನಿಮ್ಮಲ್ಲಿ ಇರ್ಬೇಕಾಗ್ತದೆ. ಅದನ್ನ ಸಕಾರ ಮಾಡಬೇಕಾದ್ರೆ ನೀವು ಪ್ರತಿದಿನವೂ ಕೂಡ ಕಾಲೇಜ್ ಹೋಗಿ ಪುಸ್ತಕಗಳನ್ನು ಓದ್ಕೊಂಡು ಏನೋ ಬಂದು ಏನೋ ಡಿಸ್ಟಿಂಕ್ಷನ್ ಮಾರ್ಕ್ಸ್ ತೆಗೆದ್ಬಿಟ್ರೆ ಆಗಲ್ಲ. ಅದರ ಜೊತೆಗೆ ಜನರಲ್ ನಾಲೆಜ್ ಅನ್ನು ಬೆಳೆಸ್ಕೋಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುಸ್ತಕಗಳನ್ನು ಓದ್ಬೇಕಾಗುತ್ತೆ, ಜೊತೆಗೆ ಸಂವಿಧಾನವನ್ನು ವಿಶೇಷವಾಗಿ ಓದ್ಬೇಕಾಗುತ್ತೆ, ಜೊತೆಗೆ ನಮ್ಮ ಬಸವಣ್ಣವರು ಬರೆದಿರ್ತಕ್ಕಂತಹ ಪುಸ್ತಕಗಳನ್ನು ಓದ್ಬೇಕು ನಾವು.
ನಗರದ ಹೊರವಲಯದಲ್ಲಿರುವ ಜಿಲ್ಲಾ ವರಿಷ್ಠಾಧಿಕಾರಿ ಕಚೇರಿ ಬಳಿ ಬಡಾವಣೆಯಲ್ಲಿ ಪಟ್ರೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ವೆಂಕಟೇಶಪ್ಪ ಹಾಗೂ ಸ್ನೇಹಿತರ ಜೊತೆ ಬೆಳಿಗ್ಗೆ ಗಿಡ ನೆಟ್ಟು ಎಲ್ಲರೂ ಗಿಡ ನೀಡಿ ಪರಿಸರ ಉಳಿಸಿ, ಮರ ಗಿಡ ಬೆಳೆಸಿ ಅಂತ ಕರೆ ನೀಡಿದರು.
ಆದರೂ ಸಹ ಅದು ಒಂದು ನಮ್ಮ ಬಾಲ್ಯದಲ್ಲಿ.
ಎಲ್ಲಾ ಮಕ್ಕಳಿಗೂ ನಾವು ಶಿಕ್ಷಣ ಕೊಟ್ರೆ ಆ ಶಿಕ್ಷಣ ಅವ್ರನ್ನ ಎಲ್ಲಿ ಬೇಕಾದ್ರೂ ಕರ್ಕೊಂಡು ಹೋಗುತ್ತೆ. ಅಂಬೇಡ್ಕರ್ ಒಂದು ಮಾತಾಡ್ತಾ ಇದ್ರು, ಶಿಕ್ಷಣವನ್ನ ಹುಲಿ ಆರು ವಯಸ್ಸಿದ್ದು. ಕಾರಣ ಏನು ಅಂತ ಹೇಳಿದ್ರೆ, ಹುಲಿ ಹಾಲು ಕುಡ್ದವರು ಯಾರೋ ಗರ್ಜಿಸದೆ ಸುಮ್ಮನೆ ಇರೋದಿಲ್ಲ. ಅದೇ ರೀತಿ ಓದಿದಿರೋರು ಯಾವುದೇ ತಪ್ಪಾದಾಗ ಪ್ರಶ್ನೆ ಮಾಡುವುದು ನಮ್ಮೆಲ್ಲರ ಹಕ್ಕು ಅಂತ ತಿಳ್ಕೊಳ್ಳೋದಕ್ಕೆ ಒಂದು ಸಹಕಾರ. ಅದಕ್ಕೆ ದಯಮಾಡಿ ತಾವೆಲ್ಲ ತಾವೊಬ್ಬರು ಶಿಕ್ಷಣ ಪಡೆದ್ರೆ ಸಾಲದು, ತಮ್ಮ ಜೊತೆಯಲ್ಲಿದ್ದವರು, ತಮ್ಮ ಕುಟುಂಬದವ್ರನ್ನ, ತಮ್ಮ ಮನೆ ಪಕ್ಕದಲ್ಲಿದ್ದಂತ ಬಡಬಗ್ಗರನ್ನ ಶಿಕ್ಷಣ ಕಡೆಗೆ ನೀವೆಲ್ಲ ಕರ್ಕೊಂಡು ಬಂದ್ರೆ ಅದು ನಮ್ಮೆಲ್ಲರಿಗೂ ಸಾರ್ಥಕ ಅಂತ ಅಂದ್ಬಿಟ್ಟು ನಾನು.
ಹೋಗ್ಬಿಡ್ತಾ ಇತ್ತು. ನಾವು ಸೈನ್ಸ್ ಸ್ಟೂಡೆಂಟ್, ಅದು ನಾವು ಹೋಗೋಷ್ಟೊತ್ತಿಗೆ ಅಲ್ಲೆಲ್ಲ ಮುಗ್ದೋಗ್ತಾ ಇತ್ತು. ಬೆಳಿಗ್ಗೆ ಪ್ರಾಕ್ಟಿಕಲ್ ಹೋಗ್ಬೇಕು, ಪ್ರಾಕ್ಟಿಕಲ್ ಮುಗಿಸ್ಕೊಂಡು ಟಿಫನ್ ಹೋಗಿ ಟಿಫನ್ ಮುಗಿದೋಗಿರ್ತಾ ಇತ್ತು. ಅಂತ ಸಂದರ್ಭದಲ್ಲಿ ಈ ನಾವೆಲ್ಲ ಆಲೋಚನೆ ಮಾಡಿದ್ವಿ, ನಮ್ಗೆ ನಮ್ಮ ಈ ಭಾಗದಲ್ಲಿ ಎಲ್ಲ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಒಳ್ಳೆ ಹಾಸ್ಟೆಲ್ ಮಾಡ್ಬೇಕು ಅನ್ನೋ ಆಲೋಚನೆ ಬಂದಾಗ ತೊಂಬತ್ತೆರಡು ತೊಂಬತ್ ಮೂರರಲ್ಲಿ, ಅವಾಗ ತೊಂಬತ್ನಾಲ್ಕರಲ್ಲಿ ಎಂ ಶಿವಾನಂದ ಅಂತ ಎಂ ಎಲ್ ಎ ಇದ್ರು. ಆಗಿನ ಕಾಲದಲ್ಲಿ ನಾವು ಆಲೋಚನೆ ಮಾಡಿದ್ವಿ, ಏನು ಈ ತರ ಪರಿಸ್ಥಿತಿ ಚಿಕ್ಕಬಳ್ಳಾಪುರದಲ್ಲಿ ಹಿಂಗೆ ಇದ್ರೆ ಹೆಂಗೆ, ಜಿಲ್ಲೆಯಲ್ಲಿ ದೊಡ್ಡದಾಗಿ ಬೆಳೀತದೆ, ನಾವೇನಾದ್ರೂ ಮಾಡ್ಬೇಕಂತ ಹೇಳಿ ಎಲ್ಲಾನು ಡಿ ಎಸ್ ಎಸ್ ತುಂಬಾ ಪ್ರಬಲವಾಗಿತ್ತು ಅವಾಗ. ಏನ ಏನಾದ್ರು ಡಿ ಎಸ್ ಎಸ್ ಏನ್ ಸ್ಲೋಗನ್ ಹಾಕಿ ಒಂದು ಕಾರ್ಯಕ್ರಮ ತಗೊಂತಂದ್ರೆ ಆ ಕಾರ್ಯಕ್ರಮ ಆಗ್ತಾ ಇತ್ತು, ಆ ಯೋಜನೆ ಆಗ್ತಾ ಇತ್ತು, ಜಮೀನ್ ಕೊಡ್ತಾ ಇದ್ರು, ಭೂಮಿ ಮಂಜೂರಾತಿ ಆಗ್ತಾ ಇತ್ತು, ನಿವೇಶನ ಕೊಡ್ತಾ ಇದ್ರು, ಆ ಆ ನಿಟ್ಟಿನಲ್ಲಿ ಇತ್ತು. ಹಂಗಿದ್ದಾಗ ನಾವೇನ್ ಮಾಡಿದ್ವಿ, ಯಾವಾಗ್ಲೂ ಏನಾದ್ರು ಆಗಲ್ಲ ಅಂತ ಹೇಳಿ ಫಾರ್ಮಸಿ ಕಾಲೇಜ್ ಇತ್ತು, ಇವ್ರು ಜೆ ಬಿ ಮಾಸ್ಟರ್ ಇದೆಯಲ್ಲ ಅದು ಫಾರ್ಮಸಿ ಕಾಲೇಜ್ ಹಾಸ್ಟೆಲ್ ಇದ್ದಿದ್ದು, ಅದನ್ನ ಲಾಕ್ ಮಾಡಿದ್ರು. ನಾವೇನ್ ಮಾಡಿದ್ವಿ, ಡಿ ಎಸ್ ಎಸ್ ಮುಖಂಡರೆಲ್ಲ ಸೇರಿ ಇಟ್ಕೊಂಡು ಮಾತಾಡಿ ಅದನ್ನ ನಾವು ಈ ಈ ತರ ಮಾಡಿದ್ರೆ ಆಗಲ್ಲ, ಅದನ್ನ ನಾವು ಲಾಕ್ ಲಾಕ್ ಮಾಡ್ಬಿಟ್ಟಿದ್ರು. ಅದನ್ನ ಹೊಡೆದಾಕಿ ಅದ್ರ ಒಳಗಡೆ ಸೇರ್ಕೊಂಡ ಒಂದು ಕೋಟ್ಯಾಂತರ ರೂಪಾಯಿ ಪ್ರಾಪರ್ಟಿ ಇದೆ.
ಪ್ರಕೃತಿ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಮುಂದಾಗಬೇಕು. ಪ್ರಸ್ತುತ ದಿನಗಳಲ್ಲಿ ಅಭಿವೃದ್ಧಿ ಹೆಸರಿನಲ್ಲಿ ಪರಿಸರವನ್ನು ಹಾಳು ಮಾಡುವುದು ಸಾಮಾನ್ಯವಾಗಿದೆ. ಇದೇ ರೀತಿ ಮುಂದುವರೆದರೆ ಅನಾಹುತಗಳು ತಪ್ಪಿದ್ದಲ್ಲ. ಮುಂದಿನ ಪೀಳಿಗೆಯ ಭವಿಷ್ಯತ್ತು ಒಳ್ಳೆಯದಾಗಬೇಕಂದ್ರೆ ಪರಿಸರ ಸಂರಕ್ಷಣೆ ಮುಖ್ಯ. ಪ್ರಕೃತಿ ನಮಗೆ ಬಹಳಷ್ಟು ನೀಡಿದೆ. ಬದಲಾಗಿ ನಾವು ಕೂಡ ಪ್ರಕೃತಿಯನ್ನು ಸಂರಕ್ಷಿಸಲು ಮುಂದಾಗಬೇಕು. ಜೀವನ ಶಾಶ್ವತವಲ್ಲ, ಪ್ರಾಣ ಇರುವ ತನಕ ಸಮಾಜಕ್ಕೆ ಏನು ನೀಡಿದ್ದೇವೆ ಅನ್ನೋದು ಮುಖ್ಯ. ಸಮ ಸಮಾಜ ನಿರ್ಮಿಸುವುದೇ ನಮ್ಮ ಗುರಿಯಾಗಿರಬೇಕು. ಪರಸ್ಪರ ಸಹಕಾರದೊಂದಿಗೆ ತೀರಾ ಹಿಂದುಳಿದವರನ್ನು ಮುಖ್ಯವಾಹಿನಿಗೆ ತರಲು ಶ್ರಮಿಸಬೇಕಂತ ಹೇಳಿದರು. ಈ ಸಂದರ್ಭದಲ್ಲಿ ಶೇಷಾದ್ರಿ, ಅರುಣ್, ಸುನೀಲ್, ಚಂದ್ರಶೇಖರ್, ವೆಂಕಟೇಶ್, ಮುನಿರಾಜು, ವೆಂಕಟೇಶ್, ವಿ ವೇಣು, ಗಂಗರಾಜು, ನರಸಿಂಹಮೂರ್ತಿ ಇತರರು ಉಪಸ್ಥಿತರಿದ್ದರು.
ವೃದ್ಧ ಹೋಗಿ ಅವರ ಕೈಲಾದ ಒಂದು ವೃದ್ಧರಿಗೆ ಒಂದು ಸಹಾಯ ಸಹಾಯ ಮಾಡ್ತಾ ಮತ್ತು ವಿಶೇಷವಾಗಿ ನಮ್ಮ ನನಗೆ ಒಂದು ಆಹ್ವಾನ ನೀಡ್ತಾ ನಿಮ್ಗೊಂದು ಸರ್ಪ್ರೈಸ್ ನನ್ನ ಹುಟ್ಟಿದ ಹಬ್ಬ ದಿವಸ ಅಂತ ಹೇಳಿ ನಿಮ್ಗೆ ಅಲ್ಲಿ ಎಲ್ಲಿ ನಾವು ಸೇರ್ತೀವಿ, ನಾವು ಏನು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತೀವಿ ಅನ್ನೋ ಒಂದು ವಿಷಯ ನಾನು ನಿಮ್ಗೆ ಹೇಳಲ್ಲ ವೆಂಕಟೇಶಣ್ಣ. ನಿಮ್ಗೆ ಐದೂವರೆ ಐದು ಮುಕ್ಕಾಲಿನಲ್ಲಿ ನಿಮ್ಗೆ ಆ ವಿಷಯ ತಿಳಿಸ್ತೀನಿ ಅಂತಂದು ಬರ್ಬೇಕು. ಏಳು ಏಳು ಐದು ಮುಕ್ಕಾಲಿನಲ್ಲಿ ಫೋನ್ ಮಾಡಿ ನನ್ನ ಒಂದು ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕಿರುಚಿತ್ರವನ್ನ ಈ ಒಂದು ನಮ್ಮ ಅದೇ ವಾಲ್ಮೀಕಿ ಜನಾಂಗದಲ್ಲಿ ಅವರು ಜನಿಸಿರ್ತಕ್ಕಂಥ ಒಂದು ಪುಣ್ಯ, ಅವರ ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಿರುಚಿತ್ರವನ್ನ ಆ ಒಂದು ವಾಲ್ಮೀಕಿ ಆಶ್ರಮದಲ್ಲಿ ಆಶ್ರಯದಲ್ಲೇ ನೆರವೇರಿಸಬೇಕು.
ವರದಿ ಗಗ್ಗನಿ News eighty one Public, Chikkaballapur.
ನಾವು ಚಿಕ್ಕಬಳ್ಳಾಪುರದಲ್ಲಿ ಹಾಸ್ಟೆಲ್ ಹೋಗುವಾಗ ಈ ರೀತಿ ಇರಲಿಲ್ಲ. ಎಲ್ಲಾ ಎಲ್ಲಾ ಜನಾಂಗಕ್ಕೂ ಒಂದೇ ಹಾಸ್ಟೆಲ್ ಇದ್ದಿದ್ದು. ಈ ಗಿಫ್ಟ್ ಇದೆಯಲ್ಲ, ಗೇಟು ಗೇಟು ಆ ಗೇಟ್ ಪಕ್ಕದಲ್ಲಿ ಒಂದು ಹಾಸ್ಟೆಲ್ ಇತ್ತು. ಆ ಹಾಸ್ಟೆಲ್ ಎಸ್ ಸಿ ಎಸ್ ಟಿ ಇನ್ನೊಂದು ಇನ್ನೊಂದು ಈ ನಮ್ಮಲ್ಲಿ ಕಾನೂನು ಒಂದಿದೆಯಲ್ಲ, ಜಾತಿ ಒಂದಿದೆಯಲ್ಲ, ಎಲ್ಲಾ ಜಾತಿಗೆ ಸಂಬಂಧಪಟ್ಟದ್ದು ಎಲ್ಲಾ.